ನೀರ್ ನೀರ್ ವ್ಯವಸ್ಥೆ ಇದೆಯಾ?
ಇಲ್ಲ ಸರ್.
ನೀವು ಯಾರಿಗೂ ಕೇಳಿಲ್ವಾ ಮುನ್ಸಿಪಾಲ್ಟಿ?
ಎಲ್ಲ ಕೇಳಿದ್ರು ನಮ್ಮ ಹತ್ರ ಇರೋದು.
ಎಲ್ಲಿಂದ ತಗೊಂಬರ್ತೀರಾ ನೀರು?
ಇಲ್ಲಿಂದ ನೋಡು, ಹಿಂಗಿನಿಂದ ಕರ್ಕೊಂಡು ಹೋಗೋ ಹೋಗೋದು ಬರೋದು.
ಹಾ, ಹೋಗ್ಲಿ, ನೀರ್ ಚೆನ್ನಾಗಿದೆಯಾ ಅದು? ಬೋರ್ ನೀರಾ ಏನು?
ಹಾಂ, ಬೋರ್ ನೀರೇ ಸರ್.
ಹಾ ಹಾ, ಯಾಕೆ ನಿಮ್ಮನ್ನ ಈ ತರ ನೆಗ್ಲೆಕ್ಟ್ ಮಾಡ್ತಾರದು?
ಯಾಕೋ ನಮಗೆ ಗೊತ್ತಿಲ್ಲ ಸರ್.
ಏ ಏನ್ ಸಮಾಚಾರ?
ಹ್ಞೂ,
ಹಾ ಹಾ
పోతా ఉంటారు. మీకు లైట్లు వేస్తాము, మీకు కొళాయిలు చేసి ఇస్తాము, మీకు కాలువలు చేస్తాము, రోడ్లు చేస్తామంటారు.
ಹಾ ಹಾ
ఏమి చేసేయాలి సార్? మా ఇంటి కాడ చూద్దురండి.
ಹಾ, ಬನ್ನಿ ಬನ್ನಿ ಬನ್ನಿ.
ಸರ್ ದಯವಿಟ್ಟು ಸರ್ ಭೂಪಾಲ ಅಂತ.
ಹೆಸರು? ಆ, ನಿಮ್ಮ ವಾರ್ಡ್ ನಂಬರ್ ಎಷ್ಟು?
ಸರ್ ಆರು ಅಂತ.
ಕೌನ್ಸಿಲರ್ ಹೆಸರು?
ಪ್ರಸಾದ್ ಅಂತ.
ಸರ್, ಈಗ ನಿಮ್ಗೆ ಏನು ಸಮಸ್ಯೆ ಆಗ್ತಾ ಇದೆ ಇಲ್ಲಿ?
ಸರ್, ಈ ಮುಂಚೆ ಈ ಕಾಲುವೆ ಇಲ್ಲ, ನಮ್ಗೆ ಕಾಲು ಪ್ರಾಬ್ಲಮ್ ಇತ್ತು.
ಹಾಂ
ಈ ಕಾಲುವೆ ಪ್ರಾಬ್ಲಮ್ ಇತ್ತು.
ಹಾಂ ಓಕೆ ಹಾಂ ಓಕೆ
ಎಲ್ಲರೂ ಇವರೆಲ್ಲ ನಮ್ಮ ಕಾಲುವೆ ಇಲ್ಲ ಕಾಲುವೆ ಇಲ್ಲ ಅದು ಮುಂಚೆ ಅಂತ ಪ್ರಾಬ್ಲಮ್ ಮಾಡ್ತಾಯಿದ್ರು.
ಹಾಂ ಹಾಂ
ಅವರು ಕೌನ್ಸ್ಲರು ಈ ಕಾಲುವೆಗೆ ಆರ್ಡ್ರ್ ಮಾಡಿಕೊಟ್ರು.
ಓಕೆ.
ಮತ್ತು ಆ ಯಮ್ಮನೊಬ್ಬರು ಇದ್ದರು, ಪದ್ಮಮ್ಮ ಅಂತ, ಕನ್ನಡ ಪದ್ಮಮ್ಮ ಅಂತ ಅವ್ರ ಹೆಸರು.
ಹಾಂ
ಅವರು ಮಾಡಿದ್ರು ಕಾಲುವೆ, ಪರವಾಗಿಲ್ಲ ಮಾಡಿದ್ರು. ನಾವು ಜಾಗ ಕೊಟ್ಟರು ಇಲ್ಲಿಂದ ಅಲ್ಲಿಂದ ಅಂತ. ಆಯಮ್ಮ ಏನು ಮಾಡಿದ್ರು, ಇಲ್ಲಿಗೆ ನಮ್ಮ ಕಾಲುವೆಗೆ ಬರಬಾರ್ದು ನೀನು, ಇಲ್ಲೇ ಸ್ಟಾಪ್ ಮಾಡಬೇಕು.
ಹಾಂ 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 ಓಕೆ ಓಕೆ
ಅಲ್ಲಿ ಸ್ಟಾಪ್ ಆಗಿದೆ, ಅಲ್ಲಿ ಸ್ಟಾಪ್ ಆಗಿದೆ. ಅವರು ಜಗಳ ಮಾಡಿದ್ರು, ಇವರು ಬಂದಿದ್ದರು, ನಾವೆಲ್ಲ ಮಾತಾಡಿದ್ವಿ, ಇಲ್ಲ ನಮ್ಮ ಜಾಗದಲ್ಲಿ ಬರಬೇ ಬರೋಕ್ಕಿಂಗಲ್ಲ.
ಹಾಂ ಓಕೆ ಹಾಂ ಓಕೆ.
ಅದು ಅದೇ ಸರ್ ಮ್ಯಾಟ್ರು.
ಬೇರೆ ಇನ್ನೇನು ಸಮಸ್ಯೆ ಆಗ್ತಾ ಇದೆ ಇದರಿಂದ? ಸೊಳ್ಳೆಯಿಂದ ಏನಾಗುತ್ತೆ ನೀರು ನಿಂತ್ಕೊಂಡು?
ಸರ್? ಅದೇ ಸರ್ ಸರ್ ಇದೇ ಕಚಡ ಇದ್ದರೆ ಇದು ನೀರು ನಿಂತ್ಕೊಳ್ತದೆ, ಸೊಳ್ಳೆ ಇರ್ತದೆ, ಮಕ್ಕಳು ಮನೆಯಲ್ಲಿರ್ತದೆ, ಜ್ವರ ಅದು ಇದು ಬಂದರೆ ಹೆಂಗೆ ಸರ್?
ಹಾಂ ಓಕೆ ಹಾಂ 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 ಇದು ಕ್ಲೀನ್ ಮಾಡ್ತಾ ಇದ್ದಾರೆ ಹೋಗ್ಲಿ ಮುನ್ಸಿಪಾಲ್ಟಿಯಿಂದ?
ಸರ್ ಇಲ್ಲಿ ಮಾಡಲ್ಲ ಸರ್, ಇಲ್ಲಿ ಮಾಡಲ್ಲ.
ಹಾಂ
ಇಲ್ಲಿ ಮಾಡಲ್ಲ.
ಹಾಂ, ಕೊಡಿ ಕೊಡಿ ಹಂಗೆ.
ಆ ಕಾಲುವ ಆ ಕಾಲು ಮಾಡಲ್ಲ ಸರ್ ಮುನ್ಸಿಪಾಲ್ಟಿ ಅವರು.
ಹೇಳಮ್ಮ ಹೇಳಮ್ಮ ಹೇಳಮ್ಮ.
ನೋಡ್ದಿರೋ ಬಾ ನೋ ಹೆಂಗದೆ ಕಾಲು ನಮ್ಮ ಮನೆ ಹತ್ರನೇ.
ಆ ದೇವಸ್ಥಾನ ಇದೆಯಲ್ಲ, ನಾಗರ ದೇವಸ್ಥಾನ ಅಲ್ಲ?
ಹಾ, ಇಲ್ಲಿ ಸರ್, ಹಿಂಗೆ ಹೋಗೋಣ ನಡಿ. ಹ್ಮ್.
ಆ ಯಮ್ಮನ ಮುಂದ್ಗಡೆ ಹೆಸರು ಆ ಮನೆ. ಆ ಯಮ್ಮನ ಬಿಡಲ್ಲ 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 ಜಾಗದಲ್ಲಿ ಬಿಡಲ್ಲ. ಇಂದ ಲಾಸ್ಟ್ ಇದಕ್ಕೂ ಹೋಗ್ಬೋದು.
ಇಲ್ಲಿ ಕ್ಲೋಸ್ ಆಗಿದೆ ಅದು.
ಸರ್, ಇದು ಗಲೀಜು ಚೆನ್ನಾ ఉంది అక్కడ.
ಇದಕ್ಕೆ ಏನಾದ್ರು ಬಿಟ್ರೆ ಅಲ್ಲಿಂದ ಇಲ್ಲಿ ಬಿಟ್ರೆ ರಾಜಕಾಲಕ್ಕೆ ಹೋಗ್ತಾರೆ.
ಅದು ಮಾಡ್ತಾ ಇಲ್ಲ, ಅದು ಕೊಡ್ತಾ ಇಲ್ಲ ಕನೆಕ್ಷನ್.
ಓ ಸರ್, ಅವಾಗೇನೋ ಬಂದ್ರು ನೋಡಿ.
ಹಾಂ.
ಅದೇ ಅದು ಆ, ಇದು ಆ ಕಡೆಯಿಂದ, ಇದು ಈ ಕಡೆಯಿಂದ.
ಕೊಡಿ ಕೊಡಿ ಮೈಕ್ ಕೊಡಿ ಅಮ್ಮನಿಗೆ.
నీళ్ళంటా కాలువ.
ಹಾ.
నీళ్ళంతా అది అక్కడ బీపులు లేకపోతుంది నీళ్ళు, కాలువలు లేదు మాకే, రోడ్లు లే.
ವೈರ್ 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 ಹುಷಾರು.
ನಾ ಎತ್ಕೊಂಡಿದ್ದೀನಿ, ಮೇಲೆ ಎತ್ಕೊಂಡಿದ್ದೀನಿ.
ఒక ఇల్లే, ఇల్లే కాలువ. ఇప్పుడు ఇప్పుడు ఇస్తాము, ఆ కాలువలో చూడు, కాలువ ఉంది, ఆ కాలువలోకి ఇస్తామన్నా ఇన్నిలే.
ಓ, ಇದು ಈ ರೋಡ್. ಹಾ.
కాలువ
ಹಿಂಗ ಬಿಡ್ತಾ ಇದ್ರು, ಎಲ್ಲರೂ ಒಪ್ಕೊಂಡಿದ್ರು ಸರ್.
ಕೊಡ್ಸಿ.
ಹಿಂಗೆ ಬರ್ತಾ ಇತ್ತು ಕಾಲುವೆ, ಅಲ್ಲೂ ನಮ್ಮ ಮನೆಯಿಂದ ಬಂತಾ ಇತ್ತು. ಅಲ್ಲಿ ಹಿಂದ್ಗಡೆನೂ ಕೊಡ್ತಾ ಇದ್ವು, ಮುಂದ್ಗಡೆ ಕೊಡ್ತಾ ಇದ್ವು. ನಾವು ಒಪ್ಕೊಂಡ್ವಿ. ಆ ಎಮ್ಮನು ಒಪ್ನಿಲ್ಲ ಸರ್. ಇವರು ಪದ್ಮಮ್ಮ ಅಂತ. ಇಲ್ಲಿ ಹೋಗಿ ಎಲ್ಲರೂ ಈ ಮನೆಯವರು ಒಪ್ಕೊಂಡ್ರು. ಹಿಂಗೆ ಹೋಗ್ಬಿಟ್ಟು ಆ ಕಾಲುವೆಗೆ, ರಾಜ ಕಾಲುವೆಗೆ ಹೋಗ್ಬಿಟ್ಟು ಹಂಗೆ ಹೋಗ್ತಾ ಇತ್ತು. ಎಲ್ರಿಗೂ ಸೌಕರ್ಯ ಇತ್ತು.
అక్కడంతా కాలువలు ఉంది స్వామి.
ಈಗ ಮುಖ್ಯವಾಗಿ ನಿಮ್ಗೆ ಚರಂಡಿ ವ್ಯವಸ್ಥೆ ಫಸ್ಟ್ ಮಾಡ್ಬೇಕು.
ಚರಂಡಿ ವ್ಯವಸ್ಥೆ, ಮತ್ತೆ ಸರ್ ನೀರು ವ್ಯವಸ್ಥೆ ಇಲ್ಲ ಸರ್.
ನೀರು ವ್ಯವಸ್ಥೆ ಎಲ್ಲಿ ಎಲ್ಲಿಂದ ತಗೊಂಡ್?
ಸರ್, ನಮ್ಮ ಮಾಜಿ ಕೌನ್ಸಿಲರ್ ಇದೆ, ಅಲ್ಲಿಂದ ತಗೊಂಬರ್ಬೇಕು.
మాకు నీళ్ళు లేదు స్వామి ఇక్కడ.
ಅಲ್ಲಿಂದ ಎಲ್ಲಿ ಗೌರ್ಮೆಂಟ್ ಅದು?
ಹಾಂ, ಅದು ಗೌರ್ಮೆಂಟ್ ಅದು. ಅಲ್ಲಿಂದ అంటే ಬೋ ಸರ್?
ನಲ್ಲಿ ವ್ಯವಸ್ಥೆ ಮಾಡಿಲ್ವಾ? ನೆಲ್ಲಿಂದ ವ್ಯವಸ್ಥೆ ಮಾಡಿಲ್ವಾ?
ಇಲ್ಲ.
ನೆಲ್ಲಿ ವ್ಯವಸ್ಥೆ ಮಾಡಿಲ್ಲ.
ಸರ್, ಮುಂಚೆ ಆಯಪ್ಪನ ಮಾಜಿ ಕೌನ್ಸಿಲರ್ ಇದ್ರು ನಮ್ಮ ಅಣ್ಣ. ಆ ಅಯ್ಯಪ್ಪನ ಮಾ ಮಾಡಿಸಿದ್ದು. ಆ ಅಯ್ಯಪ್ಪನ ಪ್ರಸಾದವು ಈ ಕಡೆನೇ ತೋರ್ಸಲ್ಲ ಮುಖ.
ಬಂದಿಲ್ಲ, ಇಲ್ಲ.
ಬಂದಿಲ್ಲ.
ಬಂದಿಲ್ಲ ಸರ್. ಹತ್ತು ಕಡೆನೇ ಜಾಸ್ತಿ ಅವಸ್ಥೆ ನಮ್ಕ. ಹುಳುಗಳೆಲ್ಲ ಬಿದ್ದು ಮಕ್ಳಿಗೆಲ್ಲ ಹುಷಾರಿಲ್ದಿರ ಆಗೋಗ್ತದೆ ಮೂರು ದಿನಕ್ಕೆ ಒಂದ್ಸಲ. ನೋಡ್ದೆ ಅಲ್ಲ ನೀವೇ ಇವಾಗ, ಹಂಗಿದೆ ಪರಿಸ್ಥಿತಿ ನಮ್ದು. ಯಾರು ಹಿಡ್ಕೊ ಇದು ಮಾಡಿಸ್ಕೊಂಡಲ್ಲ ಅಲ್ಲಿ. ಹಾಂ.
ನಮ್ಗೆ ಕಾಲೂನು ಇಲ್ಲ, ನೀರು ಬರಲ್ಲ ಸರ್.
ನೀರನ್ನ ಓಡಿಸ್ಕೊಂತೀವಿ ಕಾಸು ಕೊಟ್ಟು, ಆ ಕಾಲು ಹೆಂಗೆ ಹಿಡಿಯೋದೆಲ್ಲ ಕೇಳ.
ನೀರು ಒಡ್ಸ್ಕೊಂತೀರ ರಸ್ತೆ ಇಲ್ವಲ್ಲ ಮೇನ್?
ಹಾ, ಇಲ್ಲ ಅಲ್ಲ, ಜಾಸ್ತಿ
ಅಲ್ಲ, ಮೇನ್ ರಸ್ತೆನೇ ಇಲ್ಲ ನಿಮ್ಗೆ.
ಹೌದು ಸರ್.
ಇದಾಗ್ಬಿಟ್ಟಿದೆ. ಇದ್ ಕಡೆ ದೊಡ್ಡ ಗಂಗಮ್ಮ ಗುಡಿ ದೇವಸ್ಥಾನ ಅಂದ್ರೆ ಯಾರಿಗೂ ಅದೇನೋ ಒಂದ್ ಹೇಳ್ತಾರೆ, ಹಂಗಾಗ್ಬಿಟ್ಟಿದೆ.
ಆ ಹೋಗಾದ್ರೆ ಮನೆ ಮನೆ ಬೀಗ ಹಾಕಿರ್ತಾರೆ, ಏನೇನು ಮಾಡೋದು?
ಹೇಳೋದು
ಫೋನ್ ಮಾಡಿ ಹೇಳಿದ್ರೇನು
ಏಯ್ ರಿಸೀವ್ ಮಾಡಲ್ಲ.
ಬಂದ ಬರಲ್ಲ.
ಏನು ಮಾಡಲ್ಲ, ಬಂತಾರೆ ನೋಡ್ಕೊಂಡು ಹೋಗ್ತಾರೆ, ಅವ್ರನ್ನ ಕೇಳು ಅಂತಾರೆ, ಅವರು ಆಗಲ್ಲ ಅಂತ ಅವ್ರು ಅಂತಾರೆ.
ಮುನ್ಸಿಪಾಲ್ಟಿಗೆ ಹೋಗ್ಲಿ, ನೋಡ್ತೀನಿ ನೋಡ್ತೀನಿ ನೋಡ್ತೀನಿ
ಅಲ್ಲಿಗೆ ಹೋಗ್ಬಿಟ್ಟು ಬಂದಿದ್ದೀವಿ, ಅರ್ಜಿ ಅರ್ಜಿ ಎಲ್ಲ ಕೊಟ್ಟಿದ್ದೀವಿ.
ಮುನ್ಸಿಪಾಲ್ಟಿಗೆ ಹೋಗಿದ್ದೀನಿ ಸರ್, ಅರ್ಜಿ ಕೊಟ್ಟಿದ್ದೀನು ಅಂತ ಮಾಡಿದ್ದೀನ, ಮುನ್ಸಿಪಾಲ್ಟಿಯವರೇ ಬರಲ್ಲ ಇಲ್ಲಿಗೆ.
ಹ್ಞೂ ಕೊಟ್ಟಿದ್ದೀವಿ.
ಸರಿ ಸರಿ, ಓಕೆ ಓಕೆ, thank you.
ಹ್ಞೂ
ಇದು ಬಾತ್ರೂಮ್ ವ್ಯವಸ್ಥೆ ಇದೆಯಾ ನಿಮಗೆ?
ಇಲ್ಲ ಸರ್, ಏನೋ ಇರೋವ್ರು
ಎಲ್ಲಿ ಹೆಂಗ್ ಹೋಗ್ತೀರಾ?
ಇದೇ ಹಿಂಗೆ ಬರೋದು,
ಕಟ್ಕೊಂಡಿದ್ದಾರೆ, ನಮ್ಮಂತ ಬಡವ್ರು ಏನ್ ಮಾಡೋದು ಹೇಳೋ, ಹಿಂಗ್ ಬರೋದು.
ಹಾ, ಔಟ್ ಸೈಡ್ ಹೋಗ್ತೀರಾ ನೀವು?
ಹ್ಞೂ ಔಟ್ ಸೈಡ್ ಕೂಡ ಜಾಗ ಇಲ್ಲ ಸರ್, ಅವ್ರದವ್ರು ಬೈತಾರೆ.
ಹಾ,
ಬೈತಾರೆ
ಹಾ
ಸರಿ ಸರಿ. ಇಲ್ಲಿ ಸುಮಾರು ಎಷ್ಟು ಮನೆ ಇದೆ ಇಲ್ಲಿ?
ಏನ್ ಜಾಸ್ತಿ ಐತೆ ಈ ಏರಿಯಾ ಎಲ್ಲ ನಮ್ಮವರೇ
ಜಾಸ್ತಿ.
ಈಗ
ಇರೋದು.
ಸರಿ.
ನಿಮಗೆ ಮುಖ್ಯವಾಗಿ ಒಂದು ಚ- ಶೌಚಾಲಯದ ವ್ಯವಸ್ಥೆನೂ ಬೇಕು ಅಂತೀರಾ?
ಹಾ ಹಾ ಹ್ಞೂ ಅದು ರಸ್ತೆ ಏನೂ ಇಲ್ಲ.
ಬಾತ್ರೂಮ್ದು, ಟಾಯ್ಲೆಟ್ ಹೋಗೋದಕ್ಕೆ. ಹ್ಮ್, ಸರಿ ಸರಿ, ಓಕೆ.
ಹ್ಮ್.
వెంకటమ్మ.
ಹಾ, ಯಾವ ವಾರ್ಡ್ ಇದೆ?
ఆరో ఆరో నంబరు.
కౌన్సిలర్ ఎవరు?
ప్రసాద్.
అమ్మా, ఇక్కడ ఏం ప్రాబ్లం ఉంది మీకు?
కాలువలు లేదు స్వామి.
అన్నిటికీ
ఏం చేసేది? ఎవరిని చెప్పినా కూడా కాలువ తీస్తాను, అద్దంకా తీసిరే వాళ్ళు తీయలేదా? అట్లా ఎవరు రాలే.
మున్సిపాలిటీ వాళ్ళు ఎవరు రాలేదా? ఆ, చెప్తే ఏం చెప్తారు?
తీ తీస్తామంటారే కానీ ఇటుకు
దీన్ని ఇంకా ఏం ప్రాబ్లం అవుతా ఉంది మీకు?
మాకు దీన్ని ఇంకానే ప్రాబ్లం, ఇంకేమి ప్రాబ్లం లే.
ఏం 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 అవుతా ఉంది ప్రాబ్లం?
కాలువ ఇంకా కాలువ లేనిదే మాకు ప్రాబ్లము.
మాట్లాడు మాట్లాడు.
అదే క్యా- ఇదే ఈ కాలనీకా ఏం ప్రాబ్లం అవుతా ఉంది?
ఇవి కాలువ లేదు, గుంటలు తవ్వుకుంటా ఉన్నామా.